ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಹಿಪ್ಪರಗಿ ಹೊಸ ಗೇಟ್‌ನಿಂದ ನೀರು ಪೋಲಾಗುತ್ತಾ? ಅಥಣಿ-ಕಾಗವಾಡ ರೈತರ ಗೋಳು. ಹಿಪ್ಪರಗಿ ಜಲಾಶಯದ ಹೊಸ ಗೇಟ್ ಮೂಲಕ ನೀರು ಪೋಲಾಗುವುದರಿಂದ ಅಥಣಿ ಹಾಗೂ ಕಾಗವಾಡ ತಾಲೂಕುಗಳ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಕಾಲುವೆಗಳಿಗೆ ಸಮರ್ಪಕವಾಗಿ ನೀರು ಹರಿಯದೆ, ಬೆಳೆಗಳಿಗೆ ಅಗತ್ಯವಾದ ನೀರು ದೊರಕಿದರೆ ರೈತರಲ್ಲಿ ಆತಂಕ ಉಂಟಾಗಬಹುದು. ಜಲಾಶಯದ ಗೇಟ್ಗಳ ದುರಸ್ತಿ ಹಾಗೂ ನೀರು ನಿರ್ವಹಣೆಯಲ್ಲಿ ಲೋಪವಾಗುವುದೇ ಈ ಸಮಸ್ಯೆಗೆ ಕಾರಣವೆಂದು ರೈತರು ಆರೋಪಿಸಿದ್ದು, ತಕ್ಷಣ ತಾಂತ್ರಿಕ ಪರಿಶೀಲನೆ ನಡೆಸಿ ನೀರು ಪೋಲು ತಡೆಯುವಂತೆ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ನಿಗಾವಹಿಸಿದ್ದಾರೆ. ಇಲ್ಲದಿದ್ದರೆ ಉಗ್ರ ಹೋರಾಟಕ್ಕೆ ಮುಂದಾಗುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ.